ಒಂದ್ ಕಡೆಯಿಂದ ಪಾಕಿಸ್ತಾನ ಪ್ರಜೆಗಳನ್ನ ಹುಡುಕಿ ಹುಡುಕಿ ಭಾರತದ ಗಡಿಯಿಂದ ಆಚೆ ಹಾಕೋ ಕಾರ್ಯವನ್ನ ಭಾರತ ಸರ್ಕಾರ ಮಾಡ್ತಾ ಇದ್ರೆ, ಇದಕ್ಕೆ ಪ್ರತಿಕ್ರಿಯೆ ಅನ್ನೋ ರೀತಿಯಲ್ಲಿ ಪಾಕ್ನ ಪ್ರಜೆಗಳು ಕೂಡ, ಭಾರತದ ಪ್ರಜೆಗಳು ಕೂಡ ಪಾಕಿಸ್ತಾನದಿಂದ ಭಾರತಕ್ಕೆ ವಾಪಸ್ ಆಗ್ತಿದ್ದಾರೆ. ಭಾರತೀಯರನ್ನ ದೇಶದಿಂದ ಹೊರಗೆ ಕಳಿಸ್ತಾ ಇದೆ ಪಾಕಿಸ್ತಾನ. ಪಾಕಿಸ್ತಾನದಿಂದ ಭಾರತಕ್ಕೆ ಪ್ರಜೆಗಳು ವಾಪಸ್ ಆಗ್ತಿದ್ದಾರೆ. ಅಟಾರಿ ಗಡಿಯಲ್ಲಿ ಈ ವಾಪಸ್ಸಾಗುವ ಪ್ರಕ್ರಿಯೆ ನಡೀತಾ ಇದೆ. ಭಾರತದಿಂದ ಪಾಕಿಸ್ತಾನಕ್ಕೆ ತೆರಳುತ್ತಾ ಇದ್ದಾರೆ ಪಾಕ್ನ ಪ್ರಜೆಗಳು. ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ, ಯಾವಾಗ ಎರಡು ರಾಷ್ಟ್ರಗಳ ನಡುವಣ ವಾತಾವರಣ ಉದ್ವಿಗ್ನವಾಗ್ತಾ ಸಾಗ್ತಾ ಇದೆಯೋ, ಪ್ರಜೆಗಳು ಕೂಡ, ಯಾರೆಲ್ಲ ಪಾಕಿಸ್ತಾನದ ಪ್ರಜೆಗಳು ಭಾರತದಲ್ಲಿದ್ರು ಅಧಿಕೃತವಾಗಿ ಬಂದವರು ಎಲ್ಲರೂ ಇದೀಗ ವಾಪಸ್ ಪಾಕಿಸ್ತಾನಕ್ಕೆ ತೆರಳುತ್ತಾ ಇದ್ದಾರೆ. ಅತ್ತ ಪಾಕಿಸ್ತಾನಕ್ಕೆ ತೆರಳಿದ್ದ ಭಾರತದ ಪ್ರಜೆಗಳು ಕೂಡ ವಾಪಸ್ ಆಗ್ತಾ ಇದ್ದಾರೆ. ವಾಘಾ ಅಟಾರಿ ಗಡಿ ಭಾಗದಲ್ಲಿ ಎಕ್ಸ್ಚೇಂಜ್ ಆಗ್ತಾ ಇದೆ. ಭಾರತದ ಪ್ರಜೆಗಳು ವಾಪಸ್ ಭಾರತಕ್ಕೆ, ಪಾಕಿಸ್ತಾನದ ಪ್ರಜೆಗಳು ವಾಪಸ್ ಪಾಕಿಸ್ತಾನಕ್ಕೆ ತೆರಳುವ ಪ್ರಕ್ರಿಯೆ ನಡೀತಾ ಇದೆ. ಭಾರತ ಸರ್ಕಾರ ಹೊರಡಿಸಿರುವ ರಾಜತಾಂತ್ರಿಕ ಸಮರ, ಆ ಪೈಕಿ ನಲವತ್ತೆಂಟು ಗಂಟೆಗಳ ಕಾಲ ಸಮಯವನ್ನು ನೀಡಲಾಗಿತ್ತು ಪಾಕಿಸ್ತಾನದ ಪ್ರಜೆಗಳಿಗೆ ವಾಪಸ್ ತೆರಳಲಿಕ್ಕೆ. ಇವತ್ತು ಸಂಜೆಗೆ ನಾರ್ಮಲ್ ವೀಸಾ ಹೊಂದಿರುವವರ ಅವಧಿ ಮುಕ್ತಾಯವಾಗ್ತಾ ಇದೆ. ಹೀಗಾಗಿ ಸಂಜೆ ವೇಳೆಗೆ ಪಾಕಿಸ್ತಾನಕ್ಕೆ ಅವರು ವಾಪಸ್ ಹೋಗೋದು ಅನಿವಾರ್ಯ. ಹಾಗೆ ವಾಘಾ ಅಟಾರಿ ಗಡಿಯಲ್ಲಿ ಗಮನಿಸ್ತಾ ಇದ್ದೀರಿ, ಪಾಕಿಸ್ತಾನ ಪ್ರಜೆಗಳು ವಾಪಸ್ ತಮ್ಮ ದೇಶಕ್ಕೆ ತೆರಳುತ್ತಾ ಇರುವ ದೃಶ್ಯಗಳು. ಮೂರು ದಿನದಲ್ಲಿ ಮುನ್ನೂರು ಪ್ರಜೆಗಳು ಪಾಕಿಸ್ತಾನಕ್ಕೆ ವಾಪಸ್ ಹೋಗಿದ್ದಾರೆ. ಅಟಾರಿ ಗಡಿ ಮೂಲಕ ಪಾಕಿಸ್ತಾನಕ್ಕೆ ವಾಪಸ್ ಹೋಗಿದ್ದಾರೆ ಪ್ರಜೆಗಳು. ಪಾಕಿಸ್ತಾನದಿಂದ ಭಾರತಕ್ಕೆ ಇನ್ನೂರ ಐವತ್ತು ಮಂದಿ ಭಾರತೀಯರು ವಾಪಸ್ ಬಂದಿದ್ದಾರೆ. ಈ ಕಡೆಯಿಂದ ಪಾಕಿಸ್ತಾನಕ್ಕೆ ಹೋದವರು ಮುನ್ನೂರು ಮಂದಿ, ಹಾಗೆ ಪಾಕಿಸ್ತಾನದಿಂದ ಭಾರತಕ್ಕೆ ಬಂದವರ ಸಂಖ್ಯೆ ಇನ್ನೂರ ಐವತ್ತು. ಸರಿಸುಮಾರು ಇನ್ನೂರ ಐವತ್ತು ಮಂದಿ ಭಾರತೀಯರು ವಾಪಸ್ ಸುರಕ್ಷಿತವಾಗಿ ಅಟಾರಿ ವಾಘಾ ಗಡಿಭಾಗದ ಮೂಲಕ ಭಾರತಕ್ಕೆ ವಾಪಸ್ಸಾಗಿದ್ದಾರೆ.
ये दिखा ना पासपोर्ट, शॉर्ट दिखाओ, इधर शॉर्ट दिखाओ, ये दिखा ना पासपोर्ट।
ये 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 देखा ना, ये देखा ना पासपोर्ट शॉर्ट देखा।
ದೃಶ್ಯದಲ್ಲಿ ಗಮನಿಸ್ತಾ ಇದ್ರೆ ಪಾಸ್ಪೋರ್ಟ್ಗಳನ್ನ ತೋರಿಸಿ ಪ್ರಜೆಗಳು ಪರಸ್ಪರ ವಾಪಸ್ ಆಗ್ತಾ ಇರುವ ದೃಶ್ಯಗಳು ಅಟ್ಟಾರಿ ಗಡಿಭಾಗದ ಕಡೆಯಿಂದ. ಯಾವಾಗ ಸರ್ಕಾರದ ಕಡೆಯಿಂದ, ಅದರಲ್ಲೂ ಭಾರತ ಸರ್ಕಾರದ ಕಡೆಯಿಂದ ರಾಜತಾಂತ್ರಿಕ ನಿರ್ಬಂಧದ ಭಾಗವಾಗಿ ಎಲ್ಲಾ ರೀತಿಯ ವೀಸಾಗಳನ್ನ ಸಸ್ಪೆಂಡ್ ಮಾಡುವ ನಿರ್ಧಾರಕ್ಕೆ ಬರಲಾಯಿತು. ತಕ್ಷಣಕ್ಕೆ ಜಾಗ ಖಾಲಿ ಮಾಡೋ ಸಂದೇಶವನ್ನ ಕೇಂದ್ರ ಸರ್ಕಾರ ದೇಶದಲ್ಲಿರುವ ಪಾಕಿಸ್ತಾನದ ಪ್ರಜೆಗಳಿಗೆ ರವಾನೆ ಮಾಡಿತು. ಇದರ ಭಾಗವಾಗಿ ಇದೀಗ ಒಬ್ಬೊಬ್ಬರೇ ಪಾಕಿಸ್ತಾನದ ಪ್ರಜೆಗಳು ಪಾಕಿಸ್ತಾನಕ್ಕೆ ವಾಪಸ್ ತೆರಳುತ್ತಾ ಇದ್ದಾರೆ. ಮತ್ತೊಂದು ಕಡೆ ಭಾರತೀಯರ ಸುರಕ್ಷತಾ ದೃಷ್ಟಿಯಿಂದ ಪಾಕಿಸ್ತಾನದಲ್ಲಿರುವ ಭಾರತೀಯ ಒಂದ್ ಕಡೆಯಿಂದ ಪಾಕಿಸ್ತಾನ ಪ್ರಜೆಗಳನ್ನ ಹುಡುಕಿ ಹುಡುಕಿ ಭಾರತದ ಗಡಿಯಿಂದ ಆಚೆ ಹಾಕೋ ಕಾರ್ಯವನ್ನ ಭಾರತ ಸರ್ಕಾರ ಮಾಡ್ತಾ ಇದ್ರೆ, ಇದಕ್ಕೆ ಪ್ರತಿಕ್ರಿಯೆ ಅನ್ನೋ ರೀತಿಯಲ್ಲಿ ಪಾಕ್ನ ಪ್ರಜೆಗಳು ಕೂಡ, ಭಾರತದ ಪ್ರಜೆಗಳು ಕೂಡ ಪಾಕಿಸ್ತಾನದಿಂದ ಭಾರತಕ್ಕೆ ವಾಪಸ್ ಆಗ್ತಿದ್ದಾರೆ. ಭಾರತೀಯರನ್ನ ದೇಶದಿಂದ ಹೊರಗೆ ಕಳಿಸ್ತಾ ಇದೆ ಪಾಕಿಸ್ತಾನ. ಪಾಕಿಸ್ತಾನದಿಂದ ಭಾರತಕ್ಕೆ ಪ್ರಜೆಗಳು ವಾಪಸ್ ಆಗ್ತಿದ್ದಾರೆ. ಅಟಾರಿ ಗಡಿಯಲ್ಲಿ ಈ ವಾಪಸ್ಸಾಗುವ ಪ್ರಕ್ರಿಯೆ ನಡೀತಾ ಇದೆ. ಭಾರತದಿಂದ ಪಾಕಿಸ್ತಾನಕ್ಕೆ ತೆರಳುತ್ತಾ ಇದ್ದಾರೆ ಪಾಕ್ನ ಪ್ರಜೆಗಳು. ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ, ಯಾವಾಗ ಎರಡು ರಾಷ್ಟ್ರಗಳ ನಡುವಣ ವಾತಾವರಣ ಉದ್ವಿಗ್ನವಾಗ್ತಾ ಸಾಗ್ತಾ ಇದೆಯೋ, ಪ್ರಜೆಗಳು ಕೂಡ, ಯಾರೆಲ್ಲ ಪಾಕಿಸ್ತಾನದ ಪ್ರಜೆಗಳು ಭಾರತದಲ್ಲಿದ್ರು ಅಧಿಕೃತವಾಗಿ ಬಂದವರು ಎಲ್ಲರೂ ಇದೀಗ ವಾಪಸ್ ಪಾಕಿಸ್ತಾನಕ್ಕೆ ತೆರಳುತ್ತಾ ಇದ್ದಾರೆ. ಅತ್ತ ಪಾಕಿಸ್ತಾನಕ್ಕೆ ತೆರಳಿದ್ದ ಭಾರತದ ಪ್ರಜೆಗಳು ಕೂಡ ವಾಪಸ್ ಆಗ್ತಾ ಇದ್ದಾರೆ. ವಾಘಾ ಅಟಾರಿ ಗಡಿ ಭಾಗದಲ್ಲಿ ಎಕ್ಸ್ಚೇಂಜ್ ಆಗ್ತಾ ಇದೆ. ಭಾರತದ ಪ್ರಜೆಗಳು ವಾಪಸ್ ಭಾರತಕ್ಕೆ, ಪಾಕಿಸ್ತಾನದ ಪ್ರಜೆಗಳು ವಾಪಸ್ ಪಾಕಿಸ್ತಾನಕ್ಕೆ ತೆರಳುವ ಪ್ರಕ್ರಿಯೆ ನಡೀತಾ ಇದೆ. ಭಾರತ ಸರ್ಕಾರ ಹೊರಡಿಸಿರುವ ರಾಜತಾಂತ್ರಿಕ ಸಮರ, ಆ ಪೈಕಿ ನಲವತ್ತೆಂಟು ಗಂಟೆಗಳ ಕಾಲ ಸಮಯವನ್ನು ನೀಡಲಾಗಿತ್ತು ಪಾಕಿಸ್ತಾನದ ಪ್ರಜೆಗಳಿಗೆ ವಾಪಸ್ ತೆರಳಲಿಕ್ಕೆ. ಇವತ್ತು ಸಂಜೆಗೆ ನಾರ್ಮಲ್ ವೀಸಾ ಹೊಂದಿರುವವರ ಅವಧಿ ಮುಕ್ತಾಯವಾಗ್ತಾ ಇದೆ. ಹೀಗಾಗಿ ಸಂಜೆ ವೇಳೆಗೆ ಪಾಕಿಸ್ತಾನಕ್ಕೆ ಅವರು ವಾಪಸ್ ಹೋಗೋದು ಅನಿವಾರ್ಯ. ಹಾಗೆ ವಾಘಾ ಅಟಾರಿ ಗಡಿಯಲ್ಲಿ ಗಮನಿಸ್ತಾ ಇದ್ದೀರಿ, ಪಾಕಿಸ್ತಾನ ಪ್ರಜೆಗಳು ವಾಪಸ್ ತಮ್ಮ ದೇಶಕ್ಕೆ ತೆರಳುತ್ತಾ ಇರುವ ದೃಶ್ಯಗಳು. ಮೂರು ದಿನದಲ್ಲಿ ಮುನ್ನೂರು ಪ್ರಜೆಗಳು ಪಾಕಿಸ್ತಾನಕ್ಕೆ ವಾಪಸ್ ಹೋಗಿದ್ದಾರೆ. ಅಟಾರಿ ಗಡಿ ಮೂಲಕ ಪಾಕಿಸ್ತಾನಕ್ಕೆ ವಾಪಸ್ ಹೋಗಿದ್ದಾರೆ ಪ್ರಜೆಗಳು. ಪಾಕಿಸ್ತಾನದಿಂದ ಭಾರತಕ್ಕೆ ಇನ್ನೂರ ಐವತ್ತು ಮಂದಿ ಭಾರತೀಯರು ವಾಪಸ್ ಬಂದಿದ್ದಾರೆ. ಈ ಕಡೆಯಿಂದ ಪಾಕಿಸ್ತಾನಕ್ಕೆ ಹೋದವರು ಮುನ್ನೂರು ಮಂದಿ, ಹಾಗೆ ಪಾಕಿಸ್ತಾನದಿಂದ ಭಾರತಕ್ಕೆ ಬಂದವರ ಸಂಖ್ಯೆ ಇನ್ನೂರ ಐವತ್ತು.
ಸರಿಸುಮಾರು ಇನ್ನೂರ ಐವತ್ತು ಮಂದಿ ಭಾರತೀಯರು ವಾಪಸ್ ಸುರಕ್ಷಿತವಾಗಿ ಅಟ್ಟಾರಿ ವಾಘಾ ಗಡಿಭಾಗದ ಮೂಲಕ ಭಾರತಕ್ಕೆ ವಾಪಸ್ಸಾಗಿದ್ದಾರೆ.
ये दिखा ना पासपोर्ट, शॉर्ट दिखाओ, ये देखो, शॉर्ट दिखाओ, ये देखा ना पासपोर्ट, ये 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 देखा, ये देखा ना पासपोर्ट, शॉर्ट देखो।
ದೃಶ್ಯದಲ್ಲಿ ಗಮನಿಸ್ತಾ ಇದ್ರೆ ಪಾಸ್ಪೋರ್ಟ್ಗಳನ್ನ ತೋರಿಸಿ ಪ್ರಜೆಗಳು ಪರಸ್ಪರ ವಾಪಸ್ ಆಗ್ತಾ ಇರುವ ದೃಶ್ಯಗಳು ಅಟ್ಟಾರಿ ಗಡಿಭಾಗದ ಕಡೆಯಿಂದ. ಯಾವಾಗ ಸರ್ಕಾರದ ಕಡೆಯಿಂದ, ಅದರಲ್ಲೂ ಭಾರತ ಸರ್ಕಾರದ ಕಡೆಯಿಂದ ರಾಜತಾಂತ್ರಿಕ ನಿರ್ಬಂಧದ ಭಾಗವಾಗಿ ಎಲ್ಲಾ ರೀತಿಯ ವೀಸಾಗಳನ್ನ ಸಸ್ಪೆಂಡ್ ಮಾಡುವ ನಿರ್ಧಾರಕ್ಕೆ ಬರಲಾಯಿತು. ತಕ್ಷಣಕ್ಕೆ ಜಾಗ ಖಾಲಿ ಮಾಡೋ ಸಂದೇಶವನ್ನ ಕೇಂದ್ರ ಸರ್ಕಾರ ದೇಶದಲ್ಲಿರುವ ಪಾಕಿಸ್ತಾನದ ಪ್ರಜೆಗಳಿಗೆ ರವಾನೆ ಮಾಡಿತು. ಇದರ ಭಾಗವಾಗಿ ಇದೀಗ ಒಬ್ಬೊಬ್ಬರೇ ಪಾಕಿಸ್ತಾನದ ಪ್ರಜೆಗಳು ಪಾಕಿಸ್ತಾನಕ್ಕೆ ವಾಪಸ್ ತೆರಳುತ್ತಾ ಇದ್ದಾರೆ. ಮತ್ತೊಂದು ಕಡೆ ಭಾರತೀಯರ ಸುರಕ್ಷತಾ ದೃಷ್ಟಿಯಿಂದ ಪಾಕಿಸ್ತಾನದಲ್ಲಿರುವ ಭಾರತೀಯ
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ, ಚೆನ್ನಮ್ಮ ವೃತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ ಎಮ್ ಎಲ್ ಎ ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆಯಲ್ಲಿ ಬಂತ ಬಂತ?
ಯಾಯಪ್ಪ ಯಾವದು ಬಂದಿಲ್ಲ.
ಟೂ ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನ್ ಅಲ್ಲೇ ಹಾಳಾಗೋದ್ರು, ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು
ಎಮ್ ಎಲ್ ಎ ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದ. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
ಎರಡ್ ಸಾವಿರ ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, ಎರಡ್ ಸಾವಿರ ಮಾತ್ರ ಬರ್ತಾ ಇಲ್ಲ.
ಎರಡ್ ಸಾವಿರ ನಂದೇ ಹೊಂಟೋಯ್ತು.
ಚೂರು ನಿಲ್ಲು ಮ್ಯಾಲೆ, ನೀ ಭಾರಿ ಐಟ್ ಆದಲ್ಲ ಮಾರ್ರೆ.
ಮೇಡಮ್ ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ ಒಂದ್ ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ ನಾಲ್ಕು ಗಂಟೆವರೆಗೂ ತೆಗಿಬೋದಲ್ಲ.
ನಮ್ಗೆ ಯಾರು ಇಲ್ಲ,
ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರಜ್ಜ.
ನಮ್ಮ ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬರ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ಬಿಟ್ಟಂಗೆ ಆಗುತ್ತೆ.